ಇವಾಗ ಅಪಾರ್ಟ್ಮೆಂಟ್ಸ್ ಎಲ್ಲ ನಡೀತಾ ಇರೋದು ಸುಮಾರು ಐವತ್ತು ವರ್ಷದ ಹಿಂದಿನ ಕಾನೂನು ಕಾನೂನಲ್ಲಿ. ಅದು ಐವತ್ತು ವರ್ಷದ ಹಿಂದೆ ಇರುವಂಥ ಆ್ಯಕ್ಟ್ ಏನಿದೆ ಅಥವಾ ಲಾ ಏನಿದೆ, ಅದು ಇವತ್ತಿಗೂ ಅಪ್ಲಿಕಬಲ್ ಆಗಿದೆ. ಬೆಂಗಳೂರಲ್ಲಾಗಲಿ ಅಥವಾ ರಾಜ್ಯಾದ್ಯಂತ ಆಗಲಿ, ಕರ್ನಾಟಕದ ಪೂರ್ತಿ ಆದರೂ ಆಗಲಿ. ನಮ್ಮ ವಿನಂತಿ ಇಷ್ಟೇ, ಐವತ್ತು ವರ್ಷದಲ್ಲಿ, ಲಾಸ್ಟ್ ಐವತ್ತು ವರ್ಷದಲ್ಲಿ ಎಷ್ಟೊಂದು ಬದಲಾವಣೆಗಳಾಗಿದೆ. ಅಪಾರ್ಟ್ಮೆಂಟಲ್ಲಾಗಲಿ ಅಥವಾ ಕಾನೂನಲ್ಲಾಗಲಿ ಅಥವಾ ಒಂದು ಅಪಾರ್ಟ್ಮೆಂಟ್ ಅಂತಿದ್ದಾಗ ಮೇಂಟೆನೆನ್ಸ್ ಆಗಲಿ ಹೇಗೆ ನಡಿಬೇಕು, ಅದೆಲ್ಲದಕ್ಕಿಂತ ಮುಖ್ಯವಾಗಿ ಏನಾಗಿದೆ ಅಂತಂತಂದ್ರೆ, ನಾವು ಕೋಟ್ಯಂತರ ರೂಪಾಯಿ ದುಡ್ಡು ಕಟ್ಟಿ ಒಂದು ಅಪಾರ್ಟ್ಮೆಂಟ್ ಕೊಡ್ತೀವಿ, ಕಟ್ಕೊಂಡು ತಗೊಂತೀವಿ. ಕೊನೆಗೆ ಅದ್ರ ಪೂರ್ಣ ಸಂಪೂರ್ಣ ಹಕ್ಕು, ಆ ಜಮೀನ್ ಏನಿದೆ ಅದ್ರ ಹಕ್ಕು ನಮ್ಗಿರಲ್ಲ. ಈ ಥರದ್ದು ಪ್ರಮುಖವಾದ ಅಂಶಗಳಾಗಿರ್ಬೋದು, ಅಥವಾ ಒಂದು ಅಪಾರ್ಟ್ಮೆಂಟ್ನ ಹೇಗೆ ನಡೆಸಬೇಕು ಅನ್ನೋದಕ್ಕಾಗ್ಲಿ ಇದೇ ಇದೇ ಕಾನೂನು ಅನ್ನೋದು ಎಲ್ಲೂ ಬರ್ದಿಲ್ಲ. ಇದಾಗ್ಲಿ, ಮತ್ತೆ ಒಂದು ಐವತ್ತು ವರ್ಷ ಆಗುತ್ತೆ, ನಲವತ್ತು ವರ್ಷ ಆಗುತ್ತೆ, ಆ ಅಪಾರ್ಟ್ಮೆಂಟ್ನ ನಾವು ಕೆಡೋದಕ್ಕಾಗ್ಲಿ ಅಥವಾ ಮತ್ತೆ ಮರು ನಿರ್ಮಾಣ ಮಾಡೋದಕ್ಕಾಗ್ಲಿ ನಮ್ಮಲ್ಲಿ ಒಂದು ಸಮಗ್ರವಾದಂಥ ಕಾನೂನಿಲ್ಲ. ಎಲ್ಲ ಇಟ್ಕೊಂಡು ಸುಮಾರು ಎರಡು ವರ್ಷದಿಂದ ನಾವು BAF ಅಂತ ಏನಿದೀವಿ, Bengaluru ಅಪಾರ್ಟ್ಮೆಂಟ್ ಫೆಡರೇಷನ್ ಅಂತೇಳಿ, ಅಲ್ಲಿಯದ ಅಧಿಕಾರಿಗಳಿಲ್ಲ, ಅಲ್ಲಿಯದ ರಾಜಕಾರಣಿಗಳಿಲ್ಲ, ಮಂತ್ರಿಗಳಿಲ್ಲ, ಎಲ್ಲಾರನ್ನೂ ಸುಮಾರು ಎರಡು ವರ್ಷದಿಂದ ನಾವು ಒಂದು ಸಮಗ್ರವಾದ ಒಂದು ಕಾನೂನು ತನ್ರಿ. ಐವತ್ತು ವರ್ಷದ ಹಿಂದಿನ ಕಾನೂನು ಏನಿದೆ ಅದು ಇವತ್ತಿಗೆ ಅಪ್ಲಿಕಬಲ್ ಇಲ್ಲ, ಇವತ್ತಿಗೆ ಅದು ಅನ್ವ ಅನ್ವಯ ಆಗ್ತಿಲ್ಲ. ಅವೆಲ್ಲ ದೃಷ್ಟಿಯಲ್ಲಿ ಇಟ್ಕೊಂಡು ಒಂದು ಕಾನೂನು ತನ್ರಿ, ಇದು ನಮ್ಮ ವಿನಂತಿ. ಇಷ್ಟೆಲ್ಲ ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು ಹೋದ ವರ್ಷ ಒಂದು ಕಾನೂನು ತರ್ತೀವಿ ಅಂತ ಅಸೆಂಬ್ಲಿಯಲ್ಲಿ ವಾಗ್ದಾನ ಕೊಟ್ಟರು, ಒಂದು ಸದನದಲ್ಲಿ ಒಂದು ಮಾತು ಕೊಟ್ಟರು. ಅದನ್ನ ನೀವು ಎತ್ತಿಡಿರಿ, ಅದನ್ನ ನಮ್ಗೇನಿದೆ ಅದು ಮಾತು ಉಳಿಸ್ಕೊಳ್ಳಿ ಅನ್ನೋದಷ್ಟೇ ನಮ್ಗೆ ವಿನಂತಿ.
ಮ್ಯಾನಿಫೆಸ್ಟೋಲಿ ಇದೆ, ಎಲೆಕ್ಷನ್ ಮ್ಯಾನಿಫೆಸ್ಟೋದಲ್ಲಿದೆ.
ಮ್ಯಾನಿಫೆಸ್ಟೋ ಬಿಜೆಪಿ ಮ್ಯಾನಿಫೆಸ್ಟೋದಲ್ಲಿದೆ, ಪ್ರಣಾಳಿಕೆ ಕಾಂಗ್ರೆಸ್ ಪ್ರಣಾಳಿಕೆ ಪ್ರಣಾಳಿಕೆಯಲ್ಲಿದೆ, ಎರಡರಲ್ಲೂ ಇದೆ. ಅದನ್ನ ನಾವು ಅದನ್ನ ನೀವು ಕೂಡ್ಸ್ ಕಾಲ ಕೂಡ್ ಬಂದಿದೆ, ದಯವಿಟ್ಟು ಒಂದು ಕಾನೂನನ್ನು ತನ್ರಿ, ಜಾರಿಗೆ ಮಾಡ್ರಿ ಅಂತ ನಮ್ ವಿನಂತಿ.
ತಮ್ಮ ಹೆಸರು ಸರ್, ಪರಿಚಯ?
ವಿಶ್ವ ಅಂತ ಹೇಳಿ ಆಡಳಿತ ಮಂಡಳಿ ಸದಸ್ಯರು ಬಾಫಿಂದ.
ಯಾರೋ ಬಿಲ್ಡರು, ಲ್ಯಾಂಡ್ ಓನರ್ಸ್ ಇರ್ತಾರೆ, ಅವರೊಂದು ಬಿಲ್ಡಿಂಗ್ ಕಟ್ತಾರೆ, ಒಂದು ಇನ್ನೂರು ಮಾಡಿನೋ ಇನ್ನೂರು ಅಪಾರ್ಟ್ಮೆಂಟ್ಸು, ಒಂದು ಐನೂರು ಅಪಾರ್ಟ್ಮೆಂಟ್ ಕಟ್ತಾರೆ. ಈಗ ನಮ್ಮಂಥವರೆಲ್ಲ ಒಂದು ಅಪಾರ್ಟ್ಮೆಂಟ್ ತೊಗೊಂತೀವಿ ಅವರಿಂದ. ಅವಾಗ ತೊಗೊಂಡಾಗ ಏನಾಗುತ್ತೆ, ಅದು ಲ್ಯಾಂಡ್ ಓನರ್ಶಿಪ್ಪಿನ ಇವಾಗ ಸದ್ಯಕ್ಕೆ ಅವ್ರ ಕೈಯಲ್ಲೇ ಇದೆ. ಅವ್ರದ್ದು ಒಂದು ಹತ್ತು ಬಿಲ್ಡಿಂಗ್ ಇರುತ್ತೆ, ಬಟ್ ಒಂದು ನಾನ್ನೂರು ಜನದ್ದು ಬಿಟ್ಬಿಟ್ಟು ಈಗ ಲ್ಯಾಂಡು ಕೆಲವು ಏರಿಯಾದು ಲ್ಯಾಂಡ್ ಡಿಸ್ಪ್ಯೂಟ್ ಇದೆಲ್ಲ, ಸಾರಿ ಲ್ಯಾಂಡ್ ಅಕ್ವೈಸೇಷನ್ ಎಲ್ಲ ಅವ್ರ ಕಂಟ್ರೋಲೇ ಇದೆ. ನಾವೇನು ಕೇಳ್ತಾ ಇದೀವಿ, ಅಸೋಸಿಯೇಷನ್ ಟ್ರಾನ್ಸ್ಫರ್ ಮಾಡಿ, ನೀವು ಮಾರದಾದ್ಮೇಲೆ ನಿಮ್ಮದು ಮುಗೀತು, ಅಲ್ಲಿಂದ ಬಿಟ್ಟು ಹೋಗ್ಬಿಡಿ. ಅದೆಲ್ಲ ಲ್ಯಾಂಡ್ ಓನರ್ಶಿಪ್ಗೆಲ್ಲ ನಮ್ಮದು ಅಪಾರ್ಟ್ಮೆಂಟಲ್ಲಿ ಒಂದು ಅಸೋಸಿಯೇಷನ್ ಫಾರ್ಮ್ ಮಾಡ್ತೀವಿ. ಅದಕ್ಕೊಂದು ಪ್ರೆಸಿಡೆಂಟ್ ಇರ್ತಾರೆ, ಸೆಕ್ರೆಟರಿ ಇರ್ತಾರೆ, ನಾವೆಲ್ಲ ಮೆಂಬರ್ಸ್ ಇರ್ತೀವಿ, ಯಾರ್ಯಾರು ಓನರ್ಸ್ ಇರ್ತಾರೆ. ಅದಕ್ಕೆ ಹ್ಯಾಂಡ್ ಓವರ್ ಮಾಡಿ ಅಂತ ನಮ್ಮ ಬೇಡಿಕೆ, ಫಸ್ಟ್ ಒನ್ ಬೇಡಿಕೆ. ಸೆಕೆಂಡ್ ಒನ್ನು, ಈಗ ನಮ್ದು ಅಪಾರ್ಟ್ಮೆಂಟ್ ಫಾರ್ಮ್ ಮಾಡ್ತೀವಿ. ಈಗ ಗೌರ್ಮೆಂಟಲ್ಲಿ ಕರ್ನಾಟಕ ಅಪಾರ್ಟ್ಮೆಂಟ್ ಆ್ಯಕ್ಟ್ಸ್ ಇದೆ, ರಿಜಿಸ್ಟರ್ ಆಫ್ ಕಂಪನೀಸ್ ಇದೆ, ಈ ಥರ ಮೂರು ಮೂರು ಬೇರೆ ಬೇರೆ ಅಸೋಸಿಯೇಷನ್ಸ್ ಮಾಡ್ಕೊಂಡಿದ್ದಾರೆ ಗೌರ್ಮೆಂಟ್. ಸೊ ಅದಕ್ಕೆ ಒಂದು ಮಾಡಿ ಕರ್ನಾಟಕ ಅಸೋಸಿಯೇಷನ್ ಆ್ಯಕ್ಟ್, ಎಲ್ಲ ಅಪಾರ್ಟ್ಮೆಂಟು ಕಮ್ ಅಂಡರ್ ದೆಮ್ ಅಂತ ನಮ್ಮ ಕೋರಿಕೆ. Third one, competent authority. ಈಗ ಏನಾಗಿದೆ, ಈಗ ಅಪಾರ್ಟ್ಮೆಂಟಲ್ಲಿ ಏನೋ ಒಂದು ಗೊಂದಲ ಆಗುತ್ತೆ, ಏನೋ ಒಂದು ಇಶ್ಯೂ ಬರುತ್ತೆ, ಅದನ್ನ ನಾವು ಯಾರ ಹತ್ರ ತೊಗೊಂಡು ಹೋಗೋದು? ಅದನ್ನೇ ಈಗ ಈ ಆ್ಯಕ್ಟಲ್ಲಿ ಏನು ಸ್ಪಷ್ಟನೆ ಇಲ್ಲ. ನಾವು ಏನಿದ್ರು ಕೋರ್ಟಿಗೆ ಹೋಗ್ಬೇಕು. ಕೋರ್ಟಿಗೆ ಹೋದ್ರೆ ತಮ್ಗೆ ಗೊತ್ತು, ಐದು ವರ್ಷ ಹತ್ತು ವರ್ಷ. ಆಮೇಲೆ ನಾವೆಲ್ಲ ವಾಲಂಟಿಯರ್ಸ್, ನಾವು ನಮ್ಮ ಕೆಲಸ ಕಾರ್ಯ ಬಿಟ್ಬಿಟ್ಟು ನಾವು ಕೋರ್ಟಿಗೆ ಅಲಿಯೋಕ್ಕಾಗಲ್ಲ. ಸೊ ನಾವು ಗೌರ್ಮೆಂಟಿಗೆ ಏನು ಕೇಳ್ತಾ ಇದೀವಿ, ಯಾರೋ ನೀವೇ ಒಂದು ನೇಮಿಸಿ, I A S officer, K A S officer, ಯಾರನ್ನೋ ಒಂದು ಮಾಡಿ. ಸೊ ಅವ್ರು ನಮಗೆ ಪರವಾಗಿ ಒಂದು ತೀರ್ಮಾನ ಆಗತ್ತೆ. ಇಲ್ಲಾಂದ್ರೆ ನಮ್ಮ ನಮ್ಮಲ್ಲೇ ನಾವು ಒದ್ದಾಡ್ತಾ ಇದ್ದೀವಿ. ಅವರು ಯಾವುದೋ ರೆಸಿಡೆನ್ಸ್ ಮೇಂಟೆನೆನ್ಸ್ ಕಟ್ಟಲ್ಲ, ಮಾತಾಡಿದ್ರೆ ಕೋರ್ಟಿಗೆ ಹೊರಟೋಗ್ತಾರೆ. ಸೊ ನಾವು ಪ್ರೆಸಿಡೆಂಟ್ ಆಗಿ ಸೆಕ್ರೆಟರಿ ಆಗಿ ನಾವು ಕೋರ್ಟಿಗೆ ಅಲಿಬೇಕಾಗತ್ತೆ. ತಪ್ಪು ಅವ್ರು ರೆಸಿಡೆಂಟ್ ಇದ್ರು ಅವರು ಕೇಸ್ ಹಾಕ್ಬಿಡ್ತಾರೆ, ಕೋರ್ಟಲ್ಲಿ ಸ್ಟೇ ತಂದ್ಬಿಡ್ತಾರೆ. ನಾವು ದಿನನಿತ್ಯ ವ್ಯವಹಾರ ಮಾಡೋಕ್ಕಾಗಲ್ಲ, ಏನು ಪೇಮೆಂಟ್ ಏನು ಮಾಡೋಕ್ಕಾಗಲ್ಲ. ಇನ್ಯಾರೋ ಗೌರ್ಮೆಂಟ್ ಕಡೆಯಿಂದ ಯಾರೋ ತಂದು ಕೂರಿಸ್ಬಿಡ್ತಾರೆ, ಅವ್ರು ದುಡ್ಡು ಮಾಡ್ಕೊಂಡು ಹೋಗ್ತಾರೆ. ಸೊ ಅದಕ್ಕೆ ನಾವು ಗೌರ್ಮೆಂಟ್ ಕೇಳ್ತಾ ಇದ್ದೀವಿ ಒಂದು ಕಾಂಪಿಟೆಂಟ್ ಅಥಾರಿಟಿ. ಈಗ ಯಾರೋ ಅವ್ರಿಗೆ ಇಷ್ಟ ಬಂದ ನೋಡಲ್ ಆಫೀಸರು ಅಥವಾ ಕಮಿಷನರು, ಬಿ ಡಿ ಎ ಕಮಿಷನರ್, ಯಾರನ್ನೋ ಒಬ್ರು ತಂದು ಕೂರಿಸಿ ನಾವು ಅವ್ರ ಹತ್ರ ಹೋಗ್ಬಿಟ್ಟು ಅವ್ರು ತೀರ್ಮಾನ ಕೊಡಲಿ, ನೋಡಲ್ ಆಫೀಸರ್ ತೀರ್ಮಾನ ಕೊಡಲಿ.
ಅಂದ್ರೆ ಒಂದು ನೋಡಲ್ ಆಫೀಸರ್ ಮಾಡಿ ಅಂತ.
ಆ ಥರ ಈಗೀಗ ಎಷ್ಟೋ ಕೇಸ್ಗಳು ನಡೀತಾ ಇದೆ. ಐದೈದು ವರ್ಷ ಹತ್ತತ್ತು ವರ್ಷದಿಂದ ಫೈಟ್ ಮಾಡ್ತಾ ಇದೀವಿ ನಾವು.
ಯಾವ ರೀತಿ ಸಮಸ್ಯೆ ಬಗೆಹರಿಯುತ್ತೆ, ತೊಂದರೆ ಯಾವುದಕ್ಕೆ ತೊಂದರೆ ಆಗ್ತಾ ಇದೆ ತಮಗೆ?
See, governs governance is the biggest. ಕನ್ನಡದಲ್ಲಿ ಬೇಕಲ್ಲ.
ಹಾ.
ಓಕೆ, ಇದು ನೈನ್ಟೀನ್ ಸೆವೆಂಟಿ ಟೂ ಇದು ಆ್ಯಕ್ಟ್ ಇದು. ಸೊ ಫಿಫ್ಟಿ ಇಯರ್ಸ್ ಬ್ಯಾಕ್ ಏನು ಮಾಡಿದ್ದು ಅದು ಇಂಪ್ಲಿಮೆಂಟ್ ಮಾಡೋಕ್ಕೆ ಈಗ ಪ್ರಾಬ್ಲಮ್ ಇದೆ. ಅದಕ್ಕೋಸ್ಕರ ನಾವು ಏನು ಹೇಳ್ತಾರೆ, ಹೊಸ ಒಂದು ಅಪಾರ್ಟ್ಮೆಂಟ್ ಆ್ಯಕ್ಟ್ ಮಾಡಿ ಅದು ಇದು association association of owners or association of residents ಮಾಡಿ ಅದು ಅನುಕೂಲ ಆಗತ್ತೆ ಅಂತ ಹೇಳಿದೆ. ಅದು ಒಂದು. ಸೆಕೆಂಡು, ಬಿಲ್ಡರ್ಸ್ ಹ್ಯಾಂಡ್ ಓವರ್ ಮಾಡ್ತಾರೆ ಬಿಲ್ಡಿಂಗ್, ಅದು within fifty percent of the builders ಏನು ಪರ್ಚೇಸ್ ಮಾಡ್ತಾರೆ. ಆ ಟೈಮು ನೀವು ರಿಜಿಸ್ಟರ್ ಮಾಡಿ ಒಂದು ಅಸೋಸಿಯೇಷನ್ ಕೊಡಬೇಕು ಬೇಕು ಅಂತ ಹೇಳ್ತಾರೆ. ಅದು ಸೆಕೆಂಡು. ಥರ್ಡು ಏನು ಹೇಳ್ತಾರೆ, ನಾವು ಓಲ್ಡ್ ಬಿಲ್ಡಿಂಗ್ಸ್ ಎಲ್ಲ ಇದೆ, ಆ ಬಿಲ್ಡಿಂಗ್ಸು ರೀಡೆವಲಪ್ಮೆಂಟ್ ಮಾಡೋಕ್ಕೆ ಒಂದು ಕಾನೂನು ಬೇಕು ಅಂತ ಹೇಳ್ತಾರೆ. ಇವಾಗ ಇಲ್ಲ, ಆ, ಮ- ಆ, ಮಹಾರಾಷ್ಟ್ರ ಕಡೆ ಓಲ್ಡ್ ಅಪಾರ್ಟ್ಮೆಂಟ್ ಎಲ್ಲ ಇದೆ, ಅದೆಲ್ಲ ಮಾಡಿ ಇಲ್ಲಿ ಒಂದು ಇದೇ ಥರ ಮಾಡಬೇಕು ಅಂತ ಹೇಳ್ತಾರೆ. ತ್ರೀ ಇಂಪಾರ್ಟೆಂಟ್ ಬೇಕು.
Competent authority.